ಫೋಟೋಶೂಟ್ ಒಂದೇ ರಾಜಕೀಯ ಅಲ್ಲ ಅಂತ ತೋರಿಸಿದ ರಾಹುಲ್. ರಾಜಕೀಯ ಅಂದ್ರೆ ಜನರ ಸೇವೆ, ಜನನಾಯಕ ಅಂದ್ರೆ ಹೀಗಿರ್ಬೇಕು. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಬಿಹಾರದ ಗಯಾ ಜಿಲ್ಲೆಯ ಗೆಹ್ಲೋರ್ ಗ್ರಾಮದ ಮೌಂಟೇನ್ ಮ್ಯಾನ್ ದಶರಥ್ ಮಾಂಜಿಯ ಕತೆ ಇಡೀ ಭಾರತಕ್ಕೆ ಸ್ಫೂರ್ತಿಯಾಗಿದೆ. ತನ್ನ ಊರಿಗೆ ತಡೆಯಾಗಿದ್ದ ಬೆಟ್ಟವನ್ನೇ ಒಂಟಿಯಾಗಿ 22 ವರ್ಷಗಳ ಕಾಲ ಗುದ್ದಲಿ ಮತ್ತು ಸುತ್ತಿಗೆಯಿಂದ ಕೊರೆದು 70 ಕಿಲೋಮೀಟರ್ ದೂರವನ್ನು ಕೇವಲ 1 ಕಿಲೋಮೀಟರ್ಗೆ ಇಳಿಸಿದ ಅವರ ಸಾಧನೆ ಅಪೂರ್ವವಾದದ್ದು. ತಮ್ಮ ಪತ್ನಿಯ ಅಕಾಲಿಕ ಮರಣದ ನಂತರ ಇನ್ನೊಬ್ಬರಿಗೂ ಆ ದುರಂತ ಎದುರಾಗದಿರಲಿ ಅನ್ನೋ ದೃಢ ಸಂಕಲ್ಪದಿಂದ ದಶರಥ್ ಮಾಂಜಿಯವರು ಈ ಅಸಾಧ್ಯ ಕಾರ್ಯವನ್ನ ಸಾಧಿಸಿದ್ರು. ಈ ಕಾರಣಕ್ಕಾಗಿಯೇ ಅವರ ಕಥೆಯನ್ನ ಚಲನಚಿತ್ರ, ಡಾಕ್ಯುಮೆಂಟರಿ ಮತ್ತು ಕಥೆಗಳ ಮೂಲಕ ಇಡೀ ವಿಶ್ವಕ್ಕೆ ತಿಳಿಸಲಾಗಿದೆ. ಆದರೆ ಈ ಮಹಾನ್ ವ್ಯಕ್ತಿಯ ಕುಟುಂಬ ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿತ್ತು. ದಶರಥ್ ಮಾಂಜಿಯವರ ಮಗ ಭಾಗೀರಥ್ ಮಾಂಜಿ ಅವರು ಇವರ ಕುಟುಂಬ ಗಯಾದ ದಶರಥ್ ನಗರದಲ್ಲಿ ಮಣ್ಣಿನ ಗುಡಿಸಲಿನಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಬಿಹಾರದ ಮೌಂಟೇನ್ ಮ್ಯಾನ್ ದಶರಥ್ ಮಾಂಜಿ ತೀರ್ಕೊಂಡ್ರು ಅವರ ಕುಟುಂಬ ಇನ್ನು ಗುಡಿಸಲಿನಲ್ಲಿಯೇ ಜೀವಿಸ್ತಾ ಇದ್ರು. ಇದನ್ನ ಗಮನಿಸಿದ ರಾಹುಲ್ ಗಾಂಧಿ ಸದ್ದಿಲ್ಲದೆ ಆ ಕುಟುಂಬಕ್ಕೆ ಚಂದದ ಪಕ್ಕಾ ಮನೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಈ ವಿಷಯವನ್ನ ಗೌಪ್ಯವಾಗಿಯೇ ಇಟ್ಟಿದ್ರು. ಆದರೆ ಸ್ಥಳೀಯ ಯೂಟ್ಯೂಬರ್ಗಳು ಸುದ್ದಿ ಮಾಡಿದ ನಂತರ ಇಂಡಿಯಾ ಟುಡೇ ಕೂಡ ಇದನ್ನ ವರದಿ ಮಾಡಿದೆ. ಜೂನ್ನಲ್ಲಿ ಕಾಂಗ್ರೆಸ್ ನಾಯಕ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಗಯಾದ ಗೆಹ್ಲೌರ್ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಭಾಗೀರಥ್ ಮಾಂಜಿಯವರ ಮಣ್ಣಿನ ಗುಡಿಸಲಿನ ದಯನೀಯ ಸ್ಥಿತಿಯನ್ನ ಗಮನಿಸಿದ ಇವರು ಕುಟುಂಬದವರ ಜೊತೆಗೆ ಕುಳಿತು ಮಾತಾಡಿದ್ರು. ಎಳನೀರನ್ನ ಕುಡಿದು ಅವರ ಕಷ್ಟ ಸುಖವನ್ನ ಆಲಿಸಿದ್ರು. ಈ ಭೇಟಿ ಸಂದರ್ಭದಲ್ಲಿ ಯಾವುದೇ ಪ್ರಚಾರದ ಗೊಡವೆ ಇಲ್ಲದೆ ರಾಹುಲ್ ಗಾಂಧಿಯವರು ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಆ ಕುಟುಂಬಕ್ಕೆ ಒಂದು ಪಕ್ಕಾ ಮನೆ ನಿರ್ಮಿಸಿಕೊಡೋಕೆ ಸೂಚನೆಯನ್ನ ಕೊಟ್ಟಿದ್ರು. ಸೊ ತಮ್ಮ ಈ ಕಾರ್ಯವನ್ನ ಅವರು ಗೌಪ್ಯವಾಗಿಯೇ ಇಟ್ಟಿದ್ರು. ರಾಹುಲ್ ಗಾಂಧಿಯವರ ಈ ಕಾರ್ಯ ಆರಂಭದಲ್ಲಿ ಗೌಪ್ಯವಾಗಿದ್ರು ಸ್ಥಳೀಯ ಯೂಟ್ಯೂಬರ್ಗಳು ಮತ್ತು ಸಾಮಾಜಿಕ ಮಾಧ್ಯಮ ಕಾರ್ಯಕರ್ತರು ಈ ಸುದ್ದಿಯನ್ನ ಹೊರತರ್ತಾರೆ. ಇದೀಗ ಈ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ರಾಹುಲ್ ಗಾಂಧಿಯವರ ಈ ಕಾರ್ಯ ಅವರ ಜನಪರ ರಾಜಕೀಯದ ಒಂದು ಭಾಗ. ಇದಕ್ಕೂ ಮೊದಲು ಸಹ ಅವರು ಸುಲ್ತಾನ್ಪುರದ ಚೆಟ್ರಾಮ್ ಅನ್ನೋ ಕಮ್ಮಾರನಿಗೆ ಮತ್ತು ರಾಯ್ಬರೇಲಿಯ ಮಿಥುನ್ ಅನ್ನೋ ಕ್ಷೌರಿಕನಿಗೆ ಸಹಾಯ ಮಾಡಿದ ಉದಾಹರಣೆ ಇದೆ. ಕಾಂಗ್ರೆಸ್ ನಾಯಕರಾದ ಅವಿನಾಶ್ ಪಾಂಡೆ ಅವರು ಈ ಬಗ್ಗೆ ಹೇಳುವಂತೆ, ರಾಹುಲ್ ಗಾಂಧಿ ಅವರು ತಮ್ಮ ರಾಜಕೀಯದಲ್ಲಿ ಮಾನವೀಯತೆ, ಕರುಣೆ ಮತ್ತು ಸಾಮಾಜಿಕ ನ್ಯಾಯವನ್ನ ಕೇಂದ್ರ ಸ್ಥಾನದಲ್ಲಿ ಇರಿಸಿದ್ದಾರೆ. ಇದು ಅವರನ್ನ ಜನರ ನಾಯಕನನ್ನಾಗಿ ಮಾಡಿದೆ. ಇದಕ್ಕೂ ಮೊದಲು ದೇಶವನ್ನೇ ಬೆಚ್ಚಿ ಬೀಳಿಸಿದ 2012ರ ದೆಹಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಸಂತ್ರಸ್ತೆಯಾಗಿದ್ದ ನಿರ್ಭಯಾಳ ಸಹೋದರನಿಗೆ ಪೈಲಟ್ ಆಗೋಕೆ ರಾಹುಲ್ ಗಾಂಧಿ ಸಹಾಯ ಮಾಡಿದ್ರು. 2017ರಲ್ಲಿ ನಿರ್ಭಯಾಳ ತಾಯಿ ತನ್ನ ಮಗನ ಸಾಧನೆಯ ಹಿಂದಿನ ವ್ಯಕ್ತಿನ ಬಹಿರಂಗಪಡಿಸಿದ ನಂತರನೇ ರಾಹುಲ್ ಪಾತ್ರ ಬಹಿರಂಗ ಆಗಿದ್ದು. ಸೊ ಇಂದಿನ ರಾಜಕಾರಣದಲ್ಲಿ ಫೋಟೋ ಆಪರ್ಚುನಿಟಿಗಳು ಮತ್ತು PR ತಂತ್ರಗಳು ಸಾಮಾನ್ಯ. ಒಂದು ಸಣ್ಣ ಸಹಾಯವನ್ನ ಮಾಡಿದ್ರೂ ಸಹ ಅದನ್ನ ಮಾಧ್ಯಮಗಳಲ್ಲಿ ದೊಡ್ಡದಾಗಿ ತೋರಿಸೋದು ರಾಜಕಾರಣಿಗಳಲ್ಲಿ ಸರ್ವೇ ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಆದರೆ ರಾಹುಲ್ ಗಾಂಧಿ ಅವರ ಈ ಕಾರ್ಯ ಒಂದು ವಿಭಿನ್ನ ಉದಾಹರಣೆಯನ್ನು ಸೃಷ್ಟಿಸುತ್ತೆ. ಯಾವುದೇ ಪ್ರಚಾರ ಇಲ್ಲದೆ, ಯಾವುದೇ ಖ್ಯಾತಿಯ ಬಯಕೆ ಇಲ್ಲದೆ, ಕೇವಲ ಒಂದು ಕುಟುಂಬದ ಜೀವನವನ್ನು ಸುಧಾರಿಸೋ ಗುರಿಯೊಂದಿಗೆ ಮಾಡಿದ ಈ ಕೆಲಸ ರಾಜಕಾರಣಿಗಳಿಗೆ ಒಂದು ಮಾದರಿ ಆಗಬೇಕಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ದಶರಥ್ ಮಾಂಜಿಯವರ ಕುಟುಂಬಕ್ಕೆ ರಾಹುಲ್ ಗಾಂಧಿ ಅವರು ನೀಡಿದ ಈ ಸಹಾಯ ಕೇವಲ ಒಂದು ಸಣ್ಣ ಮನೆಯ ನಿರ್ಮಾಣ ಅಷ್ಟೇ ಅಲ್ಲ, ಇದು ಸಾಮಾಜಿಕ ನ್ಯಾಯ, ಕರುಣೆ ಮತ್ತು ಮಾನವೀಯತೆಯ ಸಂಕೇತ. ರಾಹುಲ್ ಗಾಂಧಿ ಅವರ ಈ ಕಾರ್ಯ ರಾಜಕಾರಣ ಕೇವಲ ಶಕ್ತಿಯ ಆಟ ಅಲ್ಲ, ಬದಲಿಗೆ ಜನರ ಜೀವನವನ್ನು ಸುಧಾರಿಸೋ ಒಂದು ಸಾಧನ ಆಗ್ಬೋದು ಅನ್ನೋದನ್ನ ತೋರಿಸುತ್ತೆ. ಈ ಕಾರ್ಯ ದಶರಥ್ ಮಾಂಜಿಯವರ ಕುಟುಂಬಕ್ಕೆ ಒಂದು ಗೌರವವನ್ನು ತಂದಿದೆ ಮತ್ತು ರಾಹುಲ್ ಗಾಂಧಿ ಅವರನ್ನ ಒಬ್ಬ ನಿಜವಾದ ಜನನಾಯಕನಾಗಿ ಎತ್ತಿ ತೋರಿಸಿದೆ.